ಆತ್ಮೀಯ ವಿದ್ಯಾರ್ಥಿಗಳೇ, 2024ರ ವಾರ್ಷಿಕ ಪರೀಕ್ಷೆಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದ ಹಾಗೆ 4 ಅಂಕಗಳ ಅತಿ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಇಲ್ಲಿ ಕೊಡಲಾಗಿದೆ. ಇದಕ್ಕೆ ಸಪೋರ್ಟಿವ್ ಆಗಿರ್ತಕ್ಕಂಥ ಉತ್ತರಗಳನ್ನು ನೀವು ಪಾಠದಲ್ಲಿ ಪ್ರಿಪೇರ್ ಆಗಿ ಮತ್ತಷ್ಟು ಬರೀಬಹುದು. ಅದೇ ರೀತಿ SSLCಯ ಎಲ್ಲ ವಿಷಯಗಳ ಇಂಪಾರ್ಟೆಂಟ್ ಯೂಟ್ಯೂಬ್ ವಿಡಿಯೋಗಳ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿವೆ. ಆಸಕ್ತರುಗಳನ್ನು ಗಮನಿಸಬಹುದು. ಬನ್ನಿ ಒಂದು ವಿಡಿಯೋನ ನೋಡೋಣ. ಸ್ವಾತಂತ್ರ್ಯ ಹೋರಾಟ ಈ ಒಂದು ಪಾಠದಲ್ಲಿ 4 ಅಂಕದ ಪ್ರಮುಖ ಪ್ರಶ್ನೆಗಳಂತ ಹೇಳಿದರೆ, ಭಾರತದಲ್ಲಿ ರಾಷ್ಟ್ರೀಯತೆಯ ಉದಯದ ಹಿನ್ನೆಲೆ ವಿವರಿಸಿ. ಈ ಒಂದು ರಾಷ್ಟ್ರೀಯತೆ ಯಾವ ರೀತಿ ಉದಯಿಸಿತು, ಬ್ರಿಟಿಷರ ಆಡಳಿತ ಅವರ ದಬ್ಬಾಳಿಕೆ ಯಾವ ರೀತಿ ರಾಷ್ಟ್ರೀಯತೆ ಕಡೆಗೆ ಭಾರತವನ್ನು ಒಯ್ಯಿತು, ಆನಂತರ ಸಾರಿಗೆ ಸಂಪರ್ಕ, ಆನಂತರ ಇಂಗ್ಲೀಷ್ ಶಿಕ್ಷಣ, ಇವೆಲ್ಲವುಗಳಿಂದ ಯಾವ ರೀತಿ ಒಂದು ರಾಷ್ಟ್ರೀಯತೆ ಉದಯವಾಯಿತು ಅನ್ನೋದ್ರ ಬಗ್ಗೆ ನೀವು ಬರೀಬೇಕಾಗ್ತದೆ. ನೆಕ್ಸ್ಟ್ ಹಾಗೆ ಇನ್ನು ಅದರಲ್ಲಿ ಎರಡನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಉದಯದ ಹಿನ್ನೆಲೆಯನ್ನು ವಿವರಿಸಿ ಅಂತ ಕೇಳ್ಬೋದು. 1885ನೇ ಇಸ್ವಿಯಲ್ಲಿ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಯಿತು. ಈ ಒಂದು ಕಾಂಗ್ರೆಸ್ ಸ್ಥಾಪನೆ ಆಗಲಿಕ್ಕೆ ಕಾರಣಗಳೇನು ಮತ್ತು ಯಾವ್ಯಾವ ಸಭೆಗಳಲ್ಲಿ ಆ ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು ಮತ್ತು ಇದು ಯಾಕೆ ಈ ಒಂದು ಕಾಂಗ್ರೆಸ್ ಸ್ಥಾಪನೆ ಆಯಿತು ಅನ್ನೋದ್ರ ಬಗ್ಗೆ ನೀವು ಬರೀಬೇಕಾಗ್ತದೆ. ಹಾಗೆ ಪ್ರಶ್ನೆ ಸಂಖ್ಯೆ 3, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಆರಂಭಿಕ ಹೋರಾಟವನ್ನು ವಿವರಿಸಿ. ಯಾವ ರೀತಿಯಾಗಿ ಈ ಒಂದು ಕಾಂಗ್ರೆಸ್ ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರನ್ನ ಭಾರತದಿಂದ ಹೊರಕಳಿಸಲಿಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರಯತ್ನಗಳನ್ನ ಕೈಗೊಳ್ತು ಅನ್ನೋದನ್ನು ತಾವು ಬರೀಬೇಕಾಗ್ತದೆ. ಇನ್ನು ಇದೇ ಪಾಠದಲ್ಲಿ ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ವಿವರಿಸಿ ಅಂತ ಕೇಳ್ಬೋದು. ಇದರಲ್ಲಿ ಮಂದಗಾಮಿಗಳಾಗಿರ್ತಕ್ಕಂಥ WC Banerjee, MG Ranade, Surendranath Banerjee, ಆಮೇಲೆ ಗೋಖಲೆ ಅವರು, ದಾದಾಬಾಯಿ ನವರೋಜಿ ಅವರು, ಇವರು ಯಾವ ರೀತಿಯಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು, ಆಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಸುಧಾರಣೆಗಳನ್ನು ಇವರು ತರಬೇಕಂತ ಹೇಳಿ ಕನಸು ಕಂಡಿದ್ರು, ಆಮೇಲೆ ಸ್ವತಂತ್ರ ಹೋರಾಟಕ್ಕಾಗಿ ಇವ್ರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಬರೀಬೇಕು. ಹಾಗೆ ಇದರಲ್ಲಿ ಇನ್ನೊಂದು ಪ್ರಶ್ನೆ ಅಂತ ಹೇಳಿದರೆ, ಸಂಪತ್ತಿನ ಸೋರಿಕೆಯ ಸಿದ್ಧಾಂತ ವಿವರಿಸಿ. ಯಾವ ರೀತಿಯಾಗಿ ಸಂಪತ್ತು ಸೋರಿ ಹೋಗ್ತಾ ಇದೆ ದೇಶದಿಂದ ಅನ್ನೋದ್ರ ಬಗ್ಗೆ ಅಂಕಿ ಅಂಶಗಳನ್ನು ದಾದಾಬಾಯಿ ನವರೋಜಿ ಅವರು ಕೊಟ್ಟಿದ್ದರು. ಸೊ ಆ ಬಗ್ಗೆ ಇಲ್ಲಿ ಪಾಯಿಂಟ್ಸ್ಗಳನ್ನು ಓದಿಕೊಂಡು ಸಂಪೂರ್ಣವಾಗಿ ತಯಾರಾಗಿ. ಪ್ರಶ್ನೆ ಸಂಖ್ಯೆ 6, ಭಾರತದ ಸ್ವತಂತ್ರ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರ ವಿವರಿಸಿ. ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳಿನ ಹೋರಾಟ ಇದೆ. ಇದು ಎರಡರಲ್ಲಿ ಒಂದು ಕ್ವಶನ್ನು ಡೆಫಿನೆಟ್ ಬರುತ್ತೆ ಅನಿಸುತ್ತೆ. ಸೊ ಇದರಲ್ಲಿ ತೀವ್ರಗಾಮಿಗಳನ್ನು ಯಾರು ಅಂತ ಹೇಳಿದರೆ ಭಗತ್ ಸಿಂಗ್ ಇರ್ಬೋದು, ಲಾಲ್ ಲಜಪತ್ ರಾಯ್ ಅವರು ಇರ್ಬೋದು, ಬಿಪಿನ್ ಚಂದ್ರಪಾಲ್ ಅವರು ಇರ್ಬೋದು, ಅರವಿಂದೋ ಘೋಷ್ ಅವರು ಇರ್ಬೋದು. ಈ ತೀವ್ರವಾದಿಗಳು ಯಾವ ರೀತಿ ಬ್ರಿಟಿಷರ ಮೇಲೆ ತಿರುಗಿ ಬಿದ್ದರು, ಆಮೇಲೆ ಅವ್ರು ಯಾವ ರೀತಿಯಾಗಿರ್ತಕ್ಕಂಥ ಆದರ್ಶವನ್ನು ಇಟ್ಕೊಂಡಿದ್ರು, ಏನೇನು ಹೋರಾಟಗಳನ್ನು ಮಾಡಿದರು ಅನ್ನೋದನ್ನು ಬರೀರಿ. ಇನ್ನು ಹಾಗೆ ಪ್ರಶ್ನೆ ಸಂಖ್ಯೆ 7, ಬಂಗಾಳದ ವಿಭಜನೆ ಹಿನ್ನೆಲೆಯಲ್ಲಿ ಸ್ವದೇಶಿ ಚಳುವಳಿಯನ್ನು ವಿವರಿಸಿ. ಅಂದರೆ ಯಾವ ರೀತಿ ಸ್ವದೇಶಿ ಚಳುವಳಿ ಮಾಡೋದ್ರ ಮೂಲಕ ಬ್ರಿಟಿಷರ ಅಥವಾ ಬೇರೆ ದೇಶದ ವಸ್ತುಗಳನ್ನು ತಿರಸ್ಕರಿಸೋದು, ಯಾವ ರೀತಿ ಸ್ವದೇಶಿ ಚಳುವಳಿಗಳನ್ನು ಮಾಡಿದರು ಅನ್ನೋದನ್ನು. ಹಾಗೆ ಇನ್ನು ಪ್ರಶ್ನೆ ಸಂಖ್ಯೆ 8, ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರವನ್ನು ವಿವರಿಸಿ. ಇದು ಕೂಡ 4 ಅಂಕದ ಒಂದು ಇಂಪಾರ್ಟೆಂಟ್ ಪ್ರಶ್ನೆ. ಹಾಗೆಯೇ ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ ತಿಳಿಸಿ. ಕ್ರಾಂತಿಕಾರಿಗಳು ಯಾವ ರೀತಿ ಕ್ರಾಂತಿಗಳ ಮೂಲಕ ಈ ಒಂದು ಸ್ವಾತಂತ್ರ್ಯವನ್ನು ಪಡೆಯೋಣ ಅನ್ನತಕ್ಕಂಥ ಪ್ರಯತ್ನವನ್ನು ಮಾಡಿದರು ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಗಮನಿಸ್ರಿ. ಆ ನಂತರ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಇಲ್ಲಿ ಪಾಯಿಂಟ್ಸ್ಗಳಿವೆ, ಇವುಗಳನ್ನು ವಿಸ್ತರಿಸಿ ಬರೆಯಿರಿ. ಇನ್ನು ಮತ್ತೊಂದು ಪ್ರಶ್ನೆ, ಗಾಂಧೀಜಿಯವರ ಆರಂಭಿಕ ಹೋರಾಟದ ಬಗ್ಗೆ ಕೇಳ್ಬೋದು. ಅವರ ಗುರುಗಳಾಗಿರ್ತಕ್ಕಂಥ ಗೋಖಲೆ ಅವರ ಬಗ್ಗೆ ಬರೀರಿ. ಆನಂತರ ಅವರು ಯಾವ ರೀತಿ ದಲಿತರು, ರೈತರು, ಬುಡಕಟ್ಟು ಜನಾಂಗರ ಬಗ್ಗೆ, ಆಮೇಲೆ ಕಾರ್ಮಿಕರ ಬಗ್ಗೆ ಯಾವ ರೀತಿ ಅವರ ಕಷ್ಟಗಳನ್ನು ಆಲಿಸಿದರು, ನೀಲಿ ಬೆಳೆಗಾರರ ಮತ್ತು ಹಲವಾರು ಹೋರಾಟಗಳಲ್ಲಿ ಅವರು ಭಾಗವಹಿಸಿ ಅವ್ರು ಯಾವ ರೀತಿ ನ್ಯಾಯವನ್ನು ತಂದುಕೊಟ್ರು ಅನ್ನೋದ್ರ ಬಗ್ಗೆ, ಸತ್ಯಾಗ್ರಹಗಳ ಮೂಲಕ, ಅಹಿಂಸೆಯ ಮೂಲಕ ಯಾವ ರೀತಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು ಅನ್ನೋದ್ರ ಬಗ್ಗೆ ಬರೀಬಹುದು. ಹಾಗೆ ಇನ್ನು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ವಿವರಿಸಿರಿ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಇದು ಬ್ರಿಟಿಷರ ರೌಲತ್ ಕಾಯ್ದೆ ವಿರೋಧಿಸಿ ಒಂದು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನರಲ್ ಡಯರ್ ಇವನು ನಡೆಸಿರ್ತಕ್ಕಂಥ ಒಂದು ನೀಚ ಕೃತ್ಯ. ಇದು ಯಾವ ರೀತಿ ಅಲ್ಲಿ 380 ಜನರು ಅಲ್ಲಿ ಸತ್ತು ಹೋಗ್ತಾರೆ. ಆನಂತರ ಅದನ್ನು ಗಾಂಧೀಜಿಯವರು ಯಾವ ರೀತಿ ಅದನ್ನು ಖಂಡಿಸಿದರು. ಆನಂತರ ಕೊನೆಗೆ ಉದಯ್ ಸಿಂಗ್ದಿಂದ ಒಬ್ಬ ಜನರಲ್ ಡಯರ್ನ ಹತ್ಯೆ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ನೀವು ವಿವರಿಸ್ಬೋದು. ಹಾಗೆ ಇನ್ನು ಅಸಹಕಾರ ಚಳುವಳಿಯ ಪ್ರಮುಖ ಕಾರ್ಯಗಳನ್ನು ವಿವರಿಸಿ. ಅಸಹಕಾರ ಚಳುವಳಿಗಳನ್ನು ಎಲ್ಲೆಲ್ಲಿ ಮಾಡಲಾಯಿತು, ಇದನ್ನು ಯಾವಾಗ ಪ್ರಾರಂಭಿಸಿದರು, ನಂತರ ಯಾವ ರೀತಿ ಜನರು ಇದಕ್ಕೆ ಸಹಕಾರ ಕೊಟ್ಟರು ಅನ್ನೋದ್ರ ಬಗ್ಗೆ ತಾವು ವಿವರಿಸ್ಬೋದು. ಇನ್ನು ಮತ್ತೊಂದು ಪ್ರಮುಖ ಪ್ರಶ್ನೆ ಅಂತ ಹೇಳಿದರೆ, ಅಸಹಕಾರ ಚಳುವಳಿಯ ಪ್ರಮುಖ ಬೆಳವಣಿಗೆಗಳನ್ನು ವಿವರಿಸಿ. ಯಾವ ರೀತಿ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನು ತ್ಯಜಿಸಿದರು, ಆನಂತರ ನ್ಯಾಯಾಲಯಗಳಿಗೆ ಬಹಿಷ್ಕಾರ ಹಾಕಿದರು, ಬ್ರಿಟಿಷ್ ಕಾನೂನುಗಳನ್ನು ಬಹಿಷ್ಕರಿಸಿದರು, ಆಮೇಲೆ ಮಹಿಳೆಯರು, ಜನಸಾಮಾನ್ಯರು ಯಾವ ರೀತಿ ಹೋರಾಟದಲ್ಲಿ ಭಾಗವಹಿಸಿದರು. ರವೀಂದ್ರನಾಥ್ ಟ್ಯಾಗೋರ್ ಅವರು ನೈಟ್ಹುಡ್ ಪ್ರಶಸ್ತಿನ ಅಂದರೆ ಸರ್ ಅಂತಕ್ಕಂಥ ಬಿರುದನ್ನು ತಿರಸ್ಕರಿಸಿದರು. ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರೀರಿ. ಹಾಗೆ ಮತ್ತೊಂದು ಇಂಪಾರ್ಟೆಂಟ್ ಪ್ರಶ್ನೆ ಅಂತ ಹೇಳಿದರೆ, ಚೌರಿ ಚೌರಾ ಘಟನೆಯನ್ನು ವಿವರಿಸಿ. ಇದು ಚೌರಿ ಚೌರಾ ಘಟನೆ ಮದ್ಯದ ಅಂಗಡಿಗೆ ಮುಂದೆ ಮುಷ್ಕರ ನಡೆಸ್ತಾ ಇದ್ದಂಥ ಕಾಂಗ್ರೆಸ್ ಹೋರಾಟಗಾರನ ಅಲ್ಲಿ ಬಂಧಿಸಲಾಯಿತು. ಇದ್ರ ಬಗ್ಗೆ ಸಂಪೂರ್ಣ ಇಲ್ಲಿ ಪಾಯಿಂಟ್ಸ್ಗಳಿವೆ, ಇವುಗಳನ್ನು ತಾವುಗಳು ಬರಿಬೋದು. ಇನ್ನು ಮತ್ತಷ್ಟು ಇಂಪಾರ್ಟೆಂಟ್ ಕ್ವಶನ್ಗಳಂತ ಹೇಳಿದರೆ, ದಂಡಿ ಸತ್ಯಾಗ್ರಹಗಳ ಬಗ್ಗೆ ಇರ್ಬೋದು. ಆನಂತರ ಕ್ವಿಟ್ ಇಂಡಿಯಾ ಚಳುವಳಿ ಬಗ್ಗೆ ವಿವರಿಸೋದಂತ ಇರ್ಬೋದು. ಅಂದರೆ 1942ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಕ್ವಿಟ್ ಇಂಡಿಯಾ ಚಳುವಳಿ ಬಗ್ಗೆ ಇರ್ಬೋದು. ಆನಂತರ ಭಾರತ ಸ್ವತಂತ್ರ ಹೋರಾಟದ ಕಾಲದ ರೈತ ಬಂಡಾಯದ ಬಗ್ಗೆ ಪ್ರಶ್ನೆ ಕೇಳ್ಬೋದು. ಆನಂತರ ಭಾರತದ ಸ್ವತಂತ್ರ ಹೋರಾಟ ಕಾಲದ ಕಾರ್ಮಿಕ ಬಂಡಾಯ ವಿವರಿಸಿ, ಈ ಬಗ್ಗೆ ಕೇಳ್ಬೋದು. ಎಲ್ಲ ಪಾಯಿಂಟ್ಸ್ಗಳಿವೆ, ಇವುಗಳ ಬಗ್ಗೆ ಸರಿಯಾಗಿ ನೋಡಿಕೊಂಡು ನೀವು ವಿವರಿಸಿ ಬರೀಬಹುದು. ಇನ್ನು ಮತ್ತಷ್ಟು ಇಂಪಾರ್ಟೆಂಟ್ ಕ್ವಶನ್ಗಳಂತ ಹೇಳಿದರೆ, ಭಾರತದ ಸ್ವತಂತ್ರ ಹೋರಾಟ ಕಾಲದ ಬುಡಕಟ್ಟು ಬಂಡಾಯ ಇದ್ರ ಬಗ್ಗೆ ವಿವರಿಸಿ ಅಂತ ಪ್ರಶ್ನೆ ಕೇಳ್ಬೋದು. ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಕೊಡುಗೆಗಳನ್ನು ವಿವರಿಸಿ ಅಂತ ಕೇಳಿ, ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್. ಇನ್ನು ಸಾಮಾಜಿಕ ಸಮಾನತೆ, ರಾಜಕೀಯ ಸ್ವಾತಂತ್ರ್ಯ ಅರ್ಥಹೀನ, ಅಂಬೇಡ್ಕರ್ ಈ ಹೇಳಿಕೆ ಹಿನ್ನೆಲೆಯಲ್ಲಿ ಅವರ ಹೋರಾಟವನ್ನು ವಿವರಿಸಿ ಅಂತ ಕೇಳ್ಬೋದು. ಆನಂತರ ಸ್ವತಂತ್ರ ಹೋರಾಟದಲ್ಲಿ ನೆಹರು ಅವರ ಪಾತ್ರ ವಿವರಿಸಿ ಅಂತ ಕೇಳ್ಬೋದು. ಸೊ ಈ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಇನ್ನಷ್ಟು ಪಾಯಿಂಟ್ಸ್ಗಳನ್ನು ನೀವು ಪುಸ್ತಕದಲ್ಲಿ ನೋಡಿಕೊಂಡು ಈ ಇಂಪಾರ್ಟೆಂಟ್ ಕ್ವಶನ್ಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಿ. ಇನ್ನು 14ನೇ ಪ್ರಶ್ನೆ, ನವಭಾರತ ಶಿಲ್ಪಿಯಾಗಿ ಸ್ವತಂತ್ರ ಭಾರತಕ್ಕೆ ನೆಹರು ಅವರ ಕೊಡುಗೆ ತಿಳಿಸಿ ಅಥವಾ ಪ್ರಧಾನಮಂತ್ರಿಯಾಗಿ ನೆಹರು ಅವರ ಅನುಸರಿಸಿದ ಕಾರ್ಯಗಳನ್ನು ತಿಳಿಸಿ. ಇದು ಕೂಡ ಒಂದು ಇಂಪಾರ್ಟೆಂಟ್ ಕ್ವಶನ್. ಆ ನೆಹರು ಅವರ ಕೊಡುಗೆಗಳನ್ನು ನೋಡ್ಕೊಳ್ಳಿ, ಹಾಗೆ ಬರೀರಿ. Then Bharat ಸ್ವತಂತ್ರ ಹೋರಾಟ ಕಾಲದಲ್ಲಿ ಮಹಮ್ಮದ್ ಅಲಿ ಜಿನ್ನಾ ಅವರ ಕಾರ್ಯಗಳನ್ನು ವಿವರಿಸಿ. ಆನಂತರ ಭಾರತದ ವಿಭಜನೆ ಕಾಲದಲ್ಲಿ ನಡೆದ ಘಟನಾವಳಿಗಳನ್ನು ವಿವರಿಸಿ. ಆನಂತರ ಭಾರತ ಸ್ವತಂತ್ರ ಹೋರಾಟದಲ್ಲಿ ಗಾಂಧೀಜಿಯವರ ಪಾತ್ರ ವಿವರಿಸಿ. ಸೊ ಇವೆಲ್ಲವೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಅವುಗಳನ್ನು ವಿವರಿಸ್ತಾ ಹೋದರೆ ಸಾಕು, ನೀವು 4ಕ್ಕೆ 4 ಅಂಕಗಳನ್ನು ಅಲ್ಲಿ ಪಡಿಬಹುದು.